ನಮ್ಮ ಕೆ ಲೋಕೇಶ್ ರೆಡ್ಡಿ ಅವರ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆ, ಅವ್ರಿಗೆ ಆರೋಗ್ಯ ಆಯುಷ್ಯನ್ನು ಕೊಟ್ಟು ಭಗವಂತ ಕಾಪಾಡಲಂದೇಳಿ ಕೋರಿಕೊಳ್ಳುತ್ತೇನೆ.
ರೆಡ್ಡಿ ಅವರು ಯುವಕರು, ನಾವೆಲ್ಲ ಬೇರೆ ಪಕ್ಷದಲ್ಲಿ ಇದ್ವಿ, ಆದ್ರೆ ಇಂಥವ್ರನ್ನ ಮುಂದೆ ತರಬೇಕು ಅಂತ ಹೇಳ್ಬಿಟ್ಟು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀವಿ. ಇವರು ಯುವಕರೇ ಆಗಿರೋದ್ರಿಂದ ಮುಂದೆ ಒಳ್ಳೆ ಕೆಲಸಗಳಾಗ್ತೈತೆ, ನಮ್ಮ ವಾರ್ಡು ಚೆನ್ನಾಗಿ ಅಭಿವೃದ್ಧಿ ಆಗ್ತೈತೆ ಅಂತೇಳಿ ಇಷ್ಟು ದಿನ ಮಾಡಿದವರೆಲ್ಲ ಅಲ್ಲಿ ಅಷ್ಟು ಇಲ್ಲಷ್ಟು ಎಲ್ಲ ಮಾಡ್ಕೊಂಡು ಹೋಗಿರೋದಷ್ಟೇ. ಯುವಕರಿಗೆ ಆದ್ಯತೆ ಕೊಡೋಣ ಅಂತೇಳ್ಬಿಟ್ಟು ನಮ್ಮ ಲೋಕೇಶ್ ರೆಡ್ಡಿ ಅವ್ರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಅಂತೇಳ್ಬಿಟ್ಟು ನಾವು ಮುಂದೆ ಎಲ್ಲ ಬಂದಿದ್ದೀವಿ. ನಾವೆಲ್ಲ ಬೇರೆ ಪಕ್ಷದಲ್ಲಿದ್ದು ನಾವೆಲ್ಲ ಮೋಸವಾಗಿರೋದೆ. ಆದ್ದರಿಂದ ಇವರು ಯುವಕರು ಒಳ್ಳೆ ಕೆಲಸ ಮಾಡ್ತಾರೆ ಅಂತೇಳ್ಬಿಟ್ಟು ನಮ್ಮ ಕೃಷ್ಣಾರೆಡ್ಡಿ ಅವ್ರ ತಂದೆಯವರು ಕೃಷ್ಣಾರೆಡ್ಡಿ ಅವರು ತುಂಬ ಕೆಲಸಗಳು ಮಾಡಿದ್ದಾರೆ.
ಅವರು ಅವ್ರ ದೊಡ್ಡಪ್ಪ ನಾರಾಯಣ ರೆಡ್ಡಿಯವರು ಒಳ್ಳೆ ರಾಜಕೀಯ ವ್ಯಕ್ತಿನೇ. ಆದ್ದರಿಂದ ಇವ್ರನ್ನ ನಾವೆಲ್ಲ ಸೇರಿ ನೀವು ಬಂದರೆ ಯುವಕರು ನೀವು ಮುಂದೆ ಒಳ್ಳೆ ಕೆಲಸ ಮಾಡ್ತೀರಾ ಅಂತೇಳಿ ನಾವೆಲ್ಲ ಹುರಿದುಂಬಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಬರ್ಮಾಡ್ಕೊಂಡಿದ್ದೀವಿ. ಬರ್ಮಾಡಿಕೊಂಡು ಈಗ ಮುಂಬರುವ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಗ್ರೇಟರ್ ಬೆಂಗಳೂರಿಗೆ ನಮ್ಮ ಲೋಕೇಶ್ ರೆಡ್ಡಿಯವ್ರನ್ನ ಸ್ಪರ್ಧೆ ಮಾಡಿಸ್ತಾ ಇದ್ದೀವಿ ಅಂತ ಎರಡು ಮಾತು ಹೇಳ್ತಾ ನಾನು ಎರಡು ಮಾತು.
ಅರಕೆರೆ ಹಾಗೂ ಹುಳಿಮಾವು ಭಾಗದ ನಮ್ಮ ಹಿತೈಷಿಗಳು, ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರೂ ಬಂದು ಈ ದಿವಸ ನನ್ನ ಹುಟ್ಟುಹಬ್ಬವನ್ನು ಭಾಳ ವಿಜೃಂಭಣೆಯಿಂದ ಜೋರಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇದೆಲ್ಲ ಅವ್ರು ಮಾಡಿರೋ ಏರ್ಪಾಟು ಹಾಗೂ ಅವ್ರು ಮಾಡಿರೋ ಕೆಲಸ. ನನಗೆ ಸಾಮಾನ್ಯವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ, ಬಟ್ ಅವರ ಒತ್ತಾಯದ ಮೇಲೆ ಒಪ್ಕೊಂಡು ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಾ ಇದ್ದೀವಿ. ಮಾಹಿತಿ, ಕಾಂಗ್ರೆಸ್ಸು ಒಂದು ಇತಿಹಾಸ ಇರುವಂಥ ಪಕ್ಷ. ಸೊ ನಮ್ಮಲ್ಲಿ ಯಾವುದೇ ಒಗ್ಗಟ್ಟಿನ ಕೊರತೆ ಇಲ್ಲ. ಕೆಲವ್ರಿಗೆ ಸ್ವಲ್ಪ ಅವ್ರ ಪರ್ಸ್ನಲ್ ರೀಸನ್ನಿಂದ ದೂರ ಉಳ್ಕೊಂಡಿರ್ಬೋದು, ಬಟ್ ನಮ್ಮ ನಾಯಕರಾದ ಉಮಾಪತಿ ಶ್ರೀನಿವಾಸ್ ಗೌಡ್ರ ನೇತೃತ್ವದಲ್ಲಿ ನಾವೆಲ್ಲರೂ ಬೊಮ್ಮನಹಳ್ಳಿ ಭಾಗದಲ್ಲಿ ಒಗ್ಗಟ್ಟಿನಿಂದ ಇದ್ದೀವಿ. ಅದೇ ರೀತಿ ಮುಂಬರುವ ಗ್ರೇಟರ್ ಬೆಂಗಳೂರು ಅಥಾರಿಟಿ ಚುನಾವಣೆಯಲ್ಲಿ ಈ ಬೊಮ್ಮನಹಳ್ಳಿ ಭಾಗದಲ್ಲಿ 20 ವಾರ್ಡ್ಗಳಾಗಿದೆ. 20 ವಾರ್ಡ್ಗಳಲ್ಲಿ ಕನಿಷ್ಠ ಮಟ್ಟದ 15 ವಾರ್ಡನ್ನು ಗೆಲ್ಲುವ ವಿಶ್ವಾಸ ನಮ್ಮ ನಾಯಕರಿಗೆ ಹಾಗೂ ನಮಗೆಲ್ಲರಿಗೂ ಇದೆ. ಎಲೆಕ್ಷನ್ಗೆ ಅಂತೇನು ತಯಾರಿ ಆಗ್ತಿಲ್ಲ. ದಿನನಿತ್ಯ ನಮ್ಮ ಸಮಾಜಮುಖಿ ಕಾರ್ಯಕ್ರಮಗಳು, ಜನರಿಗೆ ಮುಟ್ಟುವಂಥ ಕಾರ್ಯಕ್ರಮಗಳು, ಜನರಿಗೆ ಏನು ಬೇಕೋ ಅವಶ್ಯಕತೆ ಅದನ್ನೆಲ್ಲ ನೋಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಕುಟುಂಬ ಇವತ್ತು ನಿನ್ನೆ ರಾಜಕೀಯಕ್ಕೆ ಬಂದಿದ್ದಲ್ಲ. ನಮ್ಮ ದೊಡ್ಡಪ್ಪರಾದ ಸಿ ನಾರಾಯಣ ರೆಡ್ಡಿ ಅವರು ಮೀನಾಕ್ಷಿ ದೇವಸ್ಥಾನ ಸಂಸ್ಥಾಪಕರು. ಅವರು ಸುಮಾರು ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ ಕಾಲದಿಂದ ರಾಜಕೀಯ ಮಾಡ್ಕೊಂಡು ಬಂದಿರುವಂಥ ಕುಟುಂಬ ನಮ್ಮದು. ಅದೇ ರೀತಿ ನಮ್ಮ ತಂದೆ ಆದವರಂಥ ಸಿ ಕೃಷ್ಣಾರೆಡ್ಡಿ ಅವರು ಈ ಭಾಗದಲ್ಲಿ ಅವ್ರದ್ದೇ ಆದಂಥ ಕೊಡುಗೆ ಇದೆ. ಅವ್ರು ಮಾಡಿರೋ ಕೆಲಸವನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.